Hi friends, welcome back to my YouTube channel. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನಿವತ್ತು ನಿಮಗೆ ನಮ್ಮ ಮನೆಯ ಹೋಮ್ ಟೂರ್ ಮಾಡುವಂತ ಇದ್ದೇನೆ. ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ಯಾನ್ಸ್ ಅಥವಾ ನಿಮ್ಮ ಎಲ್ಲರೂ ಹೆಚ್ಚಿನವರು ನಿಮ್ಮ ಮನೆಯನ್ನು ತೋರಿಸಿ ಹೋಮ್ ಟೂರ್ ಒಂದು ಮಾಡಿ ಅಂತ ಹೇಳ್ತಿದ್ರಿ. ಹಾಗೆ ಇವತ್ತೊಂದು ಹೋಮ್ ಟೂರ್ ಮಾಡುವಂತ ಇದ್ದೇನೆ. ಓಕೆ, ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡಿ. ನೋಡಿ, ಇದು ಮನೆಯಿಂದ ಹೊರಗಡೆ ಇದು ಈಗ ಅಡಿಕೆ ಗೋಡೌನ್. ಇದು ಅಡಿಕೆ ಗೋಡೌನ್. ಮತ್ತು ಇದು ನಮ್ಮ ಮನೆಯ ಟ್ಯಾರಿಸ್ ಮೆಟ್ಟಿಲು. ಇದು ಫಸ್ಟಿಗೆ ಹೊರಗಡೆ ಅಂತ ತೋರಿಸ್ತೇನೆ. ಇಲ್ಲಿ ಎರಡು ಟಾಯ್ಲೆಟ್ ಬಾತ್ರೂಮ್ ಇದೆ. ಮತ್ತು ಈಗ ಮೆಟ್ಲು ಹತ್ತಿಕೊಂಡು ನಾವು ಮೇಲೆ ಹೋಗುವ ಬನ್ನಿ. ಸ್ವಲ್ಪ ಮಳೆ ಬಂದು ಎಲ್ಲ ಚಂಡಿಯಾಗಿದೆ ಮೆಟ್ಲು, ಭಾರಿ ಜಾಗ್ರತೆ ಬೇಕು, ಬಿದ್ದರೆ ಮತ್ತೆ ಮೈಕೈ ಗಾಯ ಆಗ್ಬೋದು. ನೋಡಿ, ಇದು ಟ್ಯಾರಿಸ್ ಮೇಲೆ. ಸಣ್ಣ ಮನೆ ನಮ್ಮದು, ಎರಡು ಬೆಡ್ರೂಮ್ ಮನೆ, ಎರಡು ಬೆಡ್ರೂಮು, ಒಂದು ಹಾಲು, ದೇವರ ಕೋಣೆ, ಕಿಚನ್ ಮತ್ತು ಬಾತ್ರೂಮ್, ಟಾಯ್ಲೆಟ್ ಮನೆಯೊಳಗೆ. ಇದು ನೋಡಿ, ಇದು ಟ್ಯಾಂಕಿ ನಮ್ಮ ಮನೆಯ, 1,500 ಲೀಟ್ರ್ ಟ್ಯಾಂಕಿ. ಮತ್ತು ನೋಡಿ, ಮನೆಯಿಂದ ಹೊರಗಡೆ ನಮ್ಮ ಮನೆಯ ವ್ಯೂ ಹೊರಗಡೆ ಹೀಗೆ ಕಾಣ್ತದೆ ನೋಡಿ. ಇಲ್ಲೊಂದು ರಂಬುಟಾನ್ ಮರ ಇದೆ. ಮೇಲಿನ ತೋಟ ಇದು 100 ಅಡಿಕೆ ಮರ ಇದೆ ಮೇಲಿನ ತೋಟದಲ್ಲಿ. ಕೆಳಗಡೆ 400 ಅಡಿಕೆ ಮರ ಇದೆ. ಇದು ರಂಬುಟಾನ್, ಈಗ ಕಾಯಿ ಬಿಟ್ಟಿದೆ. ಮತ್ತು ಇಲ್ಲಿ ಪೇರಳೆ ಮರ ಒಂದು ಇದೆ ಮನೆ ಹತ್ತಿರ ಮೇಲೆ. ಮತ್ತು ಕೆಳಗೆ ಹೋಗುವ ಬನ್ನಿ. ನೋಡಿ, ಇದು ಕಾರ್ ಶೆಡ್. ನಾನು ನಿಮಗೆ ಹೆಚ್ಚಾಗಿ ಇನ್ಸ್ಟಾಗ್ರಾಮಲ್ಲೆಲ್ಲ ಲೈವಲ್ಲಿ ಎಲ್ಲ ತೋರಿಸ್ತಾ ಇರ್ತೇನೆ ಕೆಲವು ಸಲ. ಬೈಕಲ್ಲಿ ಪಾರ್ಕಿಂಗ್ ಮಾಡಿದ್ದೇನೆ, ನಮ್ಮ ಬೈಕ್ ನಂದು. ಮತ್ತು ಇದು ನೋಡಿ, ಇದೊಂದು ಸಪ್ರೇಟ್ ಬಿಲ್ಡಿಂಗ್. ಈಗ ನಾನು ಹೇಳಿದ ಹಾಗೆ ಇದು ಟಾಯ್ಲೆಟ್ ಬಾತ್ರೂಮು, ಇಲ್ಲಿ ಬಾತ್ರೂಮ್, ಇಲ್ಲಿ ಟಾಯ್ಲೆಟು, ಇಲ್ಲೊಂದು ಅಡಿಕೆ ಗೋಡೌನ್. ಕೆಳಗಡೆ ಹೋಗು. ನೋಡಿ, ಇದು ಮೆಟ್ಲು ವ್ಯೂ ಹೀಗೆ ಕಾಣ್ತದೆ, ಮೆಟ್ಲು ಇಳಿಲಿಕ್ಕೆ. ಮತ್ತು ಈಗ ಇನ್ನು ವಾಪಸ್ ಕೆಳಗೆ ಮನೆಗೆ ಹೋಗುವ. ಮತ್ತು ಮನೆ ಇದು ಅಂಗಳದಲ್ಲಿ ಇದು ದಾಸವಾಳ ಗಿಡಗಳೆಲ್ಲ, ಅಂಗಳದಲ್ಲಿ ಇದು ದಾಸವಾಳ ಗಿಡಗಳು, ಅದು ಕೆಂಪು ದಾಸವಾಳ, ಮತ್ತು ಇದೊಂದು ಇನ್ನೊಂದು ಕಲರ್ ದಾಸವಾಳ. ದಾಸವಾಳ ತುಂಬ ಇದೆ. ಮತ್ತು ಇದು ಸಾಂಬ್ರಾಣಿ ಗಿಡ ಮನೆ ಎದುರು. ಮತ್ತು ತಾವರೆ ಗಿಡ ಉಂಟು, ತಾವರೆಯದ್ದು.
ಮತ್ತು ಇದು ಬಿಳಿ ದಾಸವಾಳದ್ದೊಂದು ಗಿಡ. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಆರೆಂಜ್ ಕೇಸರಿ ಕಲರ್ ಇದ್ದು ದಾಸವಾಳ. ಮತ್ತು ಇದೊಂದು ಯೆಲ್ಲೋ ಕಲರ್ ದಾಸವಾಳ. ಮತ್ತು ನೋಡಿ, ಇದು ಸೌದೆ ಎಲ್ಲ ಇಲ್ಲಿ ಇಟ್ಟಿದ್ದೇವೆ ನಮ್ಮ ದಿನನಿತ್ಯದ ಇದಕ್ಕೆ. ಇದು ನಮ್ಮ ಇಲ್ಲಿ ಬಟ್ಟೆ ಒಗೆಯುವ ಸ್ಥಳ. ಅಮ್ಮ, ನನ್ನ ಅಮ್ಮನವರು ಇಲ್ಲಿ ಬಟ್ಟೆ ಒಗಿತಾ ಇರ್ತಾರೆ. ಇಲ್ಲಿ ನೋಡಿ, ಇದು ಮಡಲು. ನಮಗೆ ಬಿಸಿನೀರು, ಸ್ನಾನಕ್ಕೆಲ್ಲ ಬಿಸಿನೀರು ಕಾಯಿಸಲಿಕ್ಕೆ ನಾವು ಮಡಲು ತಟ್ಟಿ ಇದು ಮಡಿಸಿಟ್ಟಿದ್ದೇವೆ. ಅದನ್ನು ಎಲ್ಲ ಕಟ್ಟಿಟ್ಟಿದ್ದೇವೆ. ಇದು ಸೌದೆ, ಮಳೆಗಾಲಕ್ಕೆ ಸೌದೆ ಸ್ಟಾಕ್. ಮತ್ತು ಇಲ್ಲಿ ಅಮ್ಮ ಈಗ, ಇದು ಮನೆಯಿಂದ ಕಿಚನ್ನಿಂದ ಹೊರಗಡೆ ಇರುವ ಜಾಗ. ಇಲ್ಲಿ ಪಾತ್ರೆ ಸಾಮಾನುಗಳೆಲ್ಲ ಇದೆ ಸಾಲಾಗಿ. ಮತ್ತು ಇಲ್ಲಿ ಅಮ್ಮ ಏನೋ ಮಾಡ್ತಾ ಇದ್ದಾರೆ. ಎಂತ ಅಮ್ಮ ಇದು? ಏನೋ ಇದು ಯಾವುದು ಬೀಜ?
ಕುಂಬಳಕಾಯಿ.
ಕುಂಬಳಕಾಯಿ ಬೀಜವನ್ನು ಹುರಿತಾ ಇದ್ದಾರೆ ನೋಡಿ.
ಕುಂಬಳಕಾಯಿ ಮತ್ತು ಸೌತೆಕಾಯಿ.
ಕುಂಬಳಕಾಯಿ ಮತ್ತು ಸೌತೆಕಾಯಿ ಬೀಜ ಹುರಿತಾ ಇದ್ದಾರೆ. ಅವರಷ್ಟಕ್ಕೆ ಅವರು ಚಟುವಟಿಕೆ ಇರ್ತಾರೆ ಅಮ್ಮ ಯಾವಾಗಲೂ. ಇದು ನೋಡಿ, ಇದು ಪಾತ್ರೆ ಸ್ಟ್ಯಾಂಡ್ ನಮ್ಮ ಮನೆಯಿಂದ ಹೊರಗಡೆ. ಮತ್ತೆ ನೋಡಿ, ಇಲ್ಲಿ ಒಂದು ಗುಳಿಯಪ್ಪ ಕಾವಲಿದೆ. ಇನ್ನು ಬನ್ನಿ, ಇನ್ನು ಮನೆಯ ಎದುರುಗಡೆಗೆ ಹೋಗುವ. ಇದು ತುಳಸಿ ಕಟ್ಟೆ, ಮನೆ ಎದುರು ನಮ್ಮದು ತುಳಸಿ ಕಟ್ಟೆ ಅಂತ ಹೇಳ್ತೇವೆ. ಮತ್ತೆ ನೋಡಿ, ಇದು ಮನೆ ಬಂದಾಗ ಎಂಟ್ರೆನ್ಸ್. ಇದು ಮನೆ ಎದುರು ಸ್ವಲ್ಪ ಗಲೀಜು ಇರ್ಬೋದು ಸ್ವಲ್ಪ, ದಯಮಾಡಿ ಕ್ಷಮಿಸಿ. ಗಲೀಜು ಅಂತ ಹಾಗೇನಿಲ್ಲ, ಸ್ವಲ್ಪ ಕೆಲವು ನೀಟ್ನೆಸ್ ಇಡಬೇಕಷ್ಟೇ, ಕೆಲವು ಇನ್ನೂ ಸೆಟ್ ಮಾಡಬೇಕಷ್ಟೇ ಕೆಲವು ಎಲ್ಲ. ನೋಡಿ, ಇದು ಮುಳಿಯ ಜ್ಯುವೆಲರಿ ಅವ್ರದ್ದು ಕ್ಯಾಲೆಂಡರ್. ಮತ್ತು ಹಾಗೆ ನಮ್ಮ ಹವ್ಯಕ ಬ್ರಾಹ್ಮಣ ಇದರಲ್ಲಿ ನಮ್ಮ ಶಂಕರಾಚಾರ್ಯರ ಫೋಟೋ, ಶ್ರೀ ಆದಿಶಂಕರಾಚಾರ್ಯರ ಫೋಟೋ ಮನೆ ಎದುರು ಇಟ್ಟಿದ್ದೇವೆ. ಮತ್ತು ಇದು ಕಿಟಕಿ ಮನೆ ಎದುರು, ನನ್ನ ರೂಮು, ನನ್ನ ಬೆಡ್ರೂಮ್ ಇದು ಕಿಟಕಿ. ಇನ್ನು ಮನೆಯ ಒಳಗಡೆ ಹೋಗುವ. ನೋಡಿ, ಒಂದು ನಿಮಿಷ, ಮನೆಯ ಡೋರ್ ಹಾಕಿ ತೋರಿಸ್ತೇನೆ. ನೋಡಿ, ಇದು ಮನೆಯ ಡೋರ್, ಮೈನ್ ಡೋರ್. ಅಲ್ಲಿ ಒಂದು ನಾನೊಂದು ಸನಾತನದ ಇದರೊಂದು ಒಂದು ಕ್ಯಾಲೆಂಡರ್ ಇದಿತ್ತು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ, ಶ್ರೀರಾಮ ಶ್ರೀರಾಮ ಜಯ ಜಯ ರಾಮ ರಾಮ ಅಂತ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಾಮ ಅಂತ ಒಂದು ಇದಿದೆ. ಇದು ಮನೆ ನಂಬರ್, ಡೋರ್ ನಂಬರ್ 357 ಅಂತ.
Okay, welcome to my home. ನೋಡಿ, ಎಲ್ಲ ಲೈಟ್ ಹಾಕ್ತಾನೆ. ಫಸ್ಟಿಗೆ ಎಲ್ಲ ಕತ್ತಲೆ ಕತ್ತಲೆ ಇದೆ ನೋಡಿ. ಫಸ್ಟಿಗೆ ದೇವರ ಕೋಣೆ ತೋರಿಸ್ತೇನೆ. ನಮ್ಮ ಮನೆಯ ದೇವರ ಕೋಣೆ ಇಲ್ಲಿ ನೋಡಿ. ಇದು ಕಿಟಕಿಯಾಗಿ ಇಲ್ಲಿ ಕಂಬಿ ಕಂಬಿ ಮಾಡಿದ್ದೇವೆ, ಡಿಸೈನ್ ನೋಡಿ. ನನ್ನ ಮನೆಯ ದೇವರ ಕೋಣೆ ಒಳಗೆ ಹೋಗುವ. ನೋಡಿ, ಇದು ನಮ್ಮ ಮನೆಯ ದೇವರ ಕೋಣೆ. ಇದು ದೇವರ ಕೋಣೆಯಲ್ಲಿ ಶೆಲ್ಫ್. ಮನೆಯ ಇಲ್ಲಿ ಟಿವಿ ಇಟ್ಟಿದ್ದೇವೆ. ಇಲ್ಲಿ ಮನೆಯ ಹಾಲು, ಇದು ಮೈನ್ ಹಾಲು. ಟಿವಿ ಮತ್ತು ಇನ್ವರ್ಟರ್ ಇಲ್ಲಿ ಒಟ್ಟಿಗಿದೆ. ಇನ್ವರ್ಟರ್ ಯಾವುದಂದರೆ ಕಂಪನಿ ಲಿಥಿಯಂ, ಸಾರಿ, ಲುಮಿನಾಸ್ ಅಂತ ಕಂಪನಿ ಇನ್ವರ್ಟರ್. ಮತ್ತು ಟಿವಿ ರೀಕನೆಕ್ಟ್ ಅಂತ ಕಂಪನಿ ಹೆಸರು. ಮತ್ತು ಇಲ್ಲಿ ಇದು ಶೆಲ್ಫಿನಾಗೆ ಇಲ್ಲಿ ಎಲ್ಲ ಮಾಡಬೇಕಷ್ಟೆ. ಇದು ನಮ್ಮ ಅಜ್ಜ ಅಜ್ಜಿಯ ಫೋಟೋ, ನನ್ನ ತಾಯಿಯ ತಂದೆ ಮತ್ತು ತಾಯಿ ಫೋಟೋ. ಮತ್ತು ನೋಡಿ, ಇದು ಎರಡು ಮೂರು ಮೂರು ಚೇರ್ ಇದೆ ಒಟ್ಟಿಗೆ. ಇದು ಟಿಪಾಯಿ, ಟಿಪಾಯಿ ಅಂತ ಹೇಳ್ತೇವೆ. ಮತ್ತು ಫ್ರಿಜ್, ಹಾಲಲ್ಲಿ ಫ್ರಿಜ್, ಮತ್ತು ಗಡಿಯಾರ, ಮತ್ತು ಹಾಗೆ ಅಯೋಧ್ಯೆಯ ಶ್ರೀರಾಮ ದೇವರ ಫೋಟೋ. ಮತ್ತು ಹಾಗೆ ಕಿಚನ್ ತೋರಿಸ್ತೇನೆ ನೋಡಿ. ಇದು ಶೆಲ್ಫ್ ಇಲ್ಲಿ ಒಂದು ಮನೆಯಲ್ಲಿ. ಮತ್ತು ಇಲ್ಲಿ ಒಂದು ಶೆಲ್ಫ್ ಮೇಲೆ, ಕಿಚನ್ನ ಮೇಲೆ ಒಂದು ಶೆಲ್ಫ್. ಮತ್ತು ಇದು ಕಿಚನ್ ಏರಿಯಾ, ಇದು ಬೇಸಿನ್. ಇಲ್ಲಿ ಒಂದು ಶೆಲ್ಫ್ ಇದೆ. ಶೆಲ್ಫಿನಲ್ಲಿ ಒಂದು ಗಡಿಯಾರ ಇಟ್ಟಿದ್ದೇವೆ ಗಂಟೆ ನೋಡಲಿಕ್ಕೆ. ಅಡುಗೆ ಕೋಣೆಯಲ್ಲಿ ಅಮ್ಮನಿಗೆ ಗಂಟೆ ನೋಡಲಿಕ್ಕೆ ಬೇಕಾಗ್ತದೆ, ಎಷ್ಟು ಗಂಟೆ ಆಯ್ತಂತ. ನೋಡಿ, ಇದು ಹಾಲ್. ಇದು ಹಾಲಿಂದ ಎರಡು ಬೆಡ್ರೂಮ್ ಕಾಣ್ತಾ ಇದೆ ನಮಗೆ ನೋಡಿ. ಇದು ನನ್ನ ಬೆಡ್ರೂಮ್, ಇದು ತಂದೆ ತಾಯಿಗೆ ಬೆಡ್ರೂಮ್. ಈಗ ನನ್ನ ರೂಮ್ ತೋರಿಸ್ತೇನೆ ಫಸ್ಟಿಗೆ. ನೋಡಿ, ಇದು ಫಸ್ಟಿಗೆ ನನ್ನ ಬೆಡ್ರೂಮ್, ಮಂಚ. ಮತ್ತು ಹಾಗೆ ನನಗೆ ಸಾಯಿಬಾಬರಂದರೆ ತುಂಬ ಇಷ್ಟ. ಸತ್ಯ ಸಾಯಿಬಾಬರವ್ರದ್ದು ಫೋಟೋ.
ಮತ್ತು ಇದು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಫೋಟೋ. ಮತ್ತು ಇಲ್ಲಿ ಒಂದು ಕೀ ಪಂಚ್, ಕೀ ಹೋಲ್ಡರ್, ಇದು ಕೀ ಹೋಲ್ಡರ್. ಮತ್ತೆ ನೋಡಿ, ಇದು ಮರದ ಗಾಡ್ರೇಜ್. ನೀವು ಅಷ್ಟು ನೋಡಿರ್ಲಿಕ್ಕಿಲ್ಲ ಎಲ್ಲಿಯೂ. ಇದು ಮರದ ಕಪಾಟು ಅಂತ ಹೇಳ್ತೇವೆ, ಮರದ ಗಾಡ್ರೇಜ್. ನೋಡಿ, ಇಲ್ಲೆಲ್ಲ ಕಿಟಕ್ ಇದು ಸಾರಿ ಶರ್ಟಲ್ಲಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ಸ್, ಒಂದು ಒಂದು ಎರಡು ಮೂರು ಕಂಪಾರ್ಟ್ಮೆಂಟ್ಸ್ ಹಾಗೆ. ಮತ್ತೆ ನೋಡಿ, ಇದು ಕಿಟಕಿ. ಇದು ಬಟ್ಟೆ ಎಲ್ಲ ಒಂದು ಬಳ್ಳಿ ಕಟ್ಟಿ ಬಟ್ಟೆ ನೀರು ಹಾಕಿದ್ದೇವೆ. ಮತ್ತೆ ಇದು ನನ್ನ ಹೆಲ್ಮೆಟ್ಸ್ ಟೋಟಲ್. ಇದು ಎರಡು ಹೆಲ್ಮೆಟ್, ಇಲ್ಲಿ ಒಟ್ಟಿಗೆ ಆರು ಹೆಲ್ಮೆಟ್ ಇದೆ. ಇದು ಎರಡು ಬ್ಯಾಗಲ್ಲಿ ಹೆಲ್ಮೆಟ್ಸ್ ಇದೆ. ಎರಡು ಎರಡು ನಾಲ್ಕು ಹೆಲ್ಮೆಟ್ ಇದೆ, ಮೇಲೆ ಎರಡು ಹೆಲ್ಮೆಟ್ ಇದೆ. ಇದು ಗ್ಲೋಸಿ ಬ್ಲ್ಯಾಕ್ ಹೆಲ್ಮೆಟ್ ಮತ್ತು ಇದು ವೇಗ ಬೋಲ್ಟ್ ಹೆಲ್ಮೆಟ್. ಮತ್ತೊಂದು ಸೂಟ್ ಕೇಸ್ ಅದು. ಮತ್ತು ನೋಡಿ, ಇದೊಂದು ಚೇರ್. ನನ್ನ ರೂಮಲ್ಲಿ ನಾನು ಚೇರಲ್ಲಿ ಕೂತ್ಕೊಳ್ತಾ ಇರ್ತೇನೆ ಫಿಲ್ಮ್ ನೋಡುವಾಗ ಅಥವಾ ಏನಾದಿದ್ರೆ. ಮತ್ತು ಇದು ಸತ್ಯಸಾಯಿ ಬಾಬಾರವ್ರದ್ದು ಕ್ಯಾಲೆಂಡರ್. ಮತ್ತು ಇಲ್ಲಿ ನನಗೆ ತುಂಬ ಸತ್ಯಸಾಯಿ ಬಾಬಾ, ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಹಾಗೆ ಅವರ ಸಾಯಿಬಾಬಾರವರ ಫೋಟೋ ನನ್ನ ರೂಮಲ್ಲಿ, ಪುಟ್ಟಪರ್ತಿ ಸತ್ಯಸಾಯಿ ಬಾಬಾರವರು ಇದು ಫೋಟೋ. ಇದು ಇವರು ಮೂರನೇ ಪ್ರೇಮ ಸಾಯಿ, ಮೂರನೇ ಅವತಾರ ಸಾಯಿಬಾಬಾರವ್ರದ್ದು ಪ್ರೇಮ ಸಾಯಿಬಾಬಾ ಅಂತ. ಮತ್ತು ಇದು ಕೃಷ್ಣ, ಶ್ರೀಕೃಷ್ಣ ದೇವರ ಫೋಟೋ. ಅದು ಸತ್ಯಸಾಯಿ ಬಾಬಾರವರು ಸೃಷ್ಟಿ ಮಾಡಿದ ಚಿತ್ರಣ. ಮತ್ತು ಇದು ಒಂದು ಸಾಯಿಬಾಬಾರವರ ಫೋಟೋ. ಮತ್ತು ಇದು ನೋಡಿ, ಇದು ಕರ್ಟನ್, ಕಿಟಕಿಗೆ ಕರ್ಟನ್. ಮತ್ತು ಇದೊಂದು ಹಳೆ ತೊಟ್ಟಿಲಿದೆ ನೋಡಿ ಶೆಲ್ಫಲ್ಲಿ. ಮತ್ತು ಹೋಮ್ ಥಿಯೇಟ್ರ್ ನನ್ನ ರೂಮಲ್ಲಿ. ಮತ್ತು ಇಲ್ಲಿ ಕೀ ಹೋಲ್ಡರ್ಸ್, ಕೀ ಇಡಲಿಕ್ಕೆ ಇಲ್ಲಿ ಒಂದು ಇದೆ, ಇಲ್ಲಿ ಒಂದು ಇದೆ, ಮತ್ತು ಇಲ್ಲಿ. ಮತ್ತು ಇದು ಶಿರಡಿ ಸಾಯಿಬಾಬಾರವರ ಫೋಟೋ ನನ್ನ ರೂಮಲ್ಲಿ. ಇದು ಬುಕ್ಸ್, ಬುಕ್ಸ್ ಇದೆ ತುಂಬ. ಮತ್ತು ಇಲ್ಲಿ ಸಾಯಿಬಾಬಾರವ್ರದ್ದು ಫೋಟೋ. ಮತ್ತು ವಾಚ್ ಎರಡು ಇಲ್ಲಿ ಇಟ್ಟಿದ್ದೇನೆ. ಮತ್ತು ಪರ್ಸ್, ಮತ್ತು ನಂದು ಹೆಡ್ಫೋನ್ ಇಲ್ಲಿದೆ. ಓಕೆ, ಇನ್ನೀಗ ಇದು ಬೆಡ್ರೂಮು, ತಂದೆ ತಾಯಿಯವ್ರದ್ದು ಬೆಡ್ರೂಮ್. ಶೆಲ್ಫ್ ಇದು ನೋಡಿ, ರೂಮಲ್ಲಿ ಒಂದು ಶೆಲ್ಫು, ಮತ್ತು ಮೇಲೆ ಒಂದು ಶೆಲ್ಫ್ ಹೀಗೆ, ಮತ್ತು ಫ್ಯಾನ್, ಮತ್ತು ಇದು ಕರ್ಟನ್ ಬೆಡ್ರೂಮ್. ಇದು ಗೋಡ್ರೇಜ್ ಇದೆ ಒಂದು. ಇದಿಲ್ಲಿ ನಮ್ಮ ಮನೆ ಎದುರು ಸ್ವಲ್ಪ ಅಡಿಕೆ, ಮಳೆಗಾಲ ಎಲ್ಲ ಅಡಿಕೆ ಒಣಗಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಸ್ವಲ್ಪ ಅಡಿಕೆ ಇಲ್ಲಿ ಅಂಗಳ ಅಂದರೆ ಸಿಟ್ಔಟಲ್ಲಿ ಸ್ವಲ್ಪ ಇಟ್ಟಿದ್ದೇವೆ.
ಹಾಯ್ ಫ್ರೆಂಡ್ಸ್, ಹೇಗನಿಸಿತು ನಮ್ಮ ಮನೆ ನಿಮಗೆ? ಸಣ್ಣಕ್ಕೆ ಚಿಕ್ಕದಾಗಿ ಚೊಕ್ಕದಾಗಿ ಸಣ್ಣಕ್ಕೆ ವಿಡಿಯೋ ಮಾಡಿ ತೋರಿಸ್ತೇನೆ. ನಮ್ಮ ಮನೆ ಹೇಗೆ ಕಾಣ್ತದೆ ಅಂತ ಒಂದು ನಿಮಗೆ ಒಂದು ಚಿತ್ರಣ ಮೂಡಿರ್ಬೋದು. ಇದು ನಮ್ಮ ಮನೆ. ಇದು ನೋಡಿ ಮನೆ ಹಾಗೂ ಇಲ್ಲೊಂದು ಅಡಿಕೆ ಗೋಡೌನ್ ಮತ್ತು toilet bathroom. Okay, home tour ನಿಮಗೆ ಸಣ್ಣದಾಗಿ ತೋರಿಸ್ತಿದ್ದೇನೆ. ಇನ್ನೊಂದು ಹೊಸ ಹೊಸ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಚಿಲ್ಲಾಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. Okay, bye, tata, bye.